ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಪ್ರತಿಷ್ಠಿತ ಜಮಖಂಡಿ ನಗರದಲ್ಲಿರುವ ಓಂ ಶಾಂತಿಯ ಪವಿತ್ರ ವನದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ತಮ್ಮ ಅಮೂಲ್ಯವಾದ ರಕ್ತವನ್ನು ದಾನ ಮಾಡಿ ಮತ್ತೊಬ್ಬರ ಬಾಳಿಗೆ ಬೆಳಕಾಗಬೇಕು ಎಂಬ ಉದ್ದೇಶದಿಂದ ವಿಜಯಪುರ ರೋಡ್ ಬಸವೇಶ್ವರ ಸರ್ಕಲ್ ಹತ್ತಿರ ಇರುವ ಪವಿತ್ರ ವನದಲ್ಲಿ, ಅಂದರೆ ಓಂ ಶಾಂತಿ ಆಶ್ರಮದಲ್ಲಿ ಇಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಜಮಖಂಡಿಯ ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಆಸಕ್ತಿ ಉಳ್ಳವರು ತಮ್ಮ ರಕ್ತವನ್ನು ದಾನ ದಾನವಾಗಿ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ. ಮೀರಾ ಅಕ್ಕನವರು, ಸುನಂದಾ ಶಿರೂರ್ ಅವರು ಹಾಗೂ ರುದ್ರಸ್ವಾಮಿ ಮಠ ಸ Basavaraj Konnur sir, H D Daddi sir ಹಾಗೂ ತಹಶೀಲ್ದಾರ್ ಸಾಹೇಬರು ಮಾತನಾಡಿದರು. ಇನ್ನೊಂದು ವಿಶೇಷ ವಿಶೇಷ ಅಂದರೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಸರ್ ಹಾಗೂ ಬಸವರಾಜ್ ಕೊನ್ನೂರ್ ಸರು ಕೂಡ ರಕ್ತದಾನ ಮಾಡಿದರು.
ಕುರ್ಚಿ ಕಾಲೇಜು ಬೆಳಗಾವಿ.
ನಮಸ್ಕಾರ.
ಜನ್ಮ ದಿನಾಂಕ ಇಪ್ಪತ್ತೆರಡು ಎಂಟು ಹತ್ತೊಂಬತ್ತು ನೂರ ಎಂಬತ್ತೇಳು. ಶಿಕ್ಷಣ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಸ್ವಗ್ರಾಮದಲ್ಲಿ. ಪದವಿ ಪೂರ್ವ ಜಿ ಎ ಪದವಿ ಪೂರ್ವ college Belagavi, D Ed K R S Ainapur, ಪದವಿ ಶಿಕ್ಷಣ ಬೆಂಗಳೂರು ವಿಶ್ವವಿದ್ಯಾಲಯ. ಕರ್ತವ್ಯ ನಿರ್ವಹಿಸಿದ ಹುದ್ದೆಗಳು: ಪ್ರಾಥಮಿಕ ಶಾಲಾ ಶಿಕ್ಷಕ ಬೆಳಗಾವಿ, ಹತ್ತು ವರ್ಷ.
ಅರವತ್ತೊಂಬತ್ತರಲ್ಲಿ ಶರೀರ ತ್ಯಾಗ ಮಾಡಿದ ನಂತರ, ಸಂಪೂರ್ಣ ಅವಸ್ಥೆ ಪಡೆದ ನಂತರ ಜವಾಬ್ದಾರಿಯನ್ನು ದಾದಿ ಪ್ರಕಾಶ್ ಮುನಿಜಿ ಅವರು ಕೊಟ್ಟಿದ್ದು. ಸುಮಾರು ನಲವತ್ತು ವರ್ಷ ದಾದಿಜಿ ಅವರು ಈಶ್ವರ ವಿಶ್ವವಿದ್ಯಾಲಯ ಬೆಳೆಸ್ಕೊಂಡು ಹೋದ್ರು. ಭಾರತದಲ್ಲಿರುವಂತಹ ಈಶ್ವರ ವಿಶ್ವವಿದ್ಯಾಲಯದ ಆಧ್ಯಾತ್ಮಿಕ ಸೇವೆಯನ್ನು ಸಂಪೂರ್ಣ ವಿಶ್ವದಲ್ಲಿ ಸುಮಾರು ಒಂದು
ಅದಕ್ಕೂ ಅವರು ಇಲ್ಲ ಅಂತಂದಿಲ್ಲ. ಈ ರೀತಿಯಾಗಿ ಎಲ್ಲ ರಂಗದಲ್ಲಿಯೂ ಕೂಡ ತಮ್ಮ ಸೇವಾ ಮನೋಭಾವನೆಯಿಂದ ಕೈಂಕರ್ಯಗಳನ್ನ ಮಾಡ್ತಿರ್ತಕ್ಕಂತಹ ಎಲ್ಲರಿಗೂ, ಸಮಸ್ತ ಈ ನಮ್ಮ ದೇಶದಲ್ಲಿರ್ತಕ್ಕಂತಹ ಎಲ್ಲ ಆಶ್ರಮಗಳಿಗೂ ಕೂಡ ನಾವು ಗೌರವವನ್ನ ಸಲ್ಲಿಸಬೇಕಾಗ್ತದೆ. ಮುಖ್ಯವಾಗಿ ರಕ್ತದಾನದ ಕುರಿತು ಮಾತಾಡ್ಬೇಕಂತಂದ್ರೆ, ನಾವು ಎಷ್ಟೋ ದುಡ್ಡು ಕೊಡ್ತೀವಿ ಅಂದ್ರೂ ಕೂಡ ರಕ್ತ ಸಿಗದಂತಹ ಒಂದು ಸಂದರ್ಭ ಬರ್ತದೆ. ಒಂದು ನಾನು ನನ್ನ ಜೀವನದಲ್ಲಿ ನಡೆದಂತಹ ಒಂದು ದೃಷ್ಟಾಂತವನ್ನ ನಿಮ್ಗೆ ಹೇಳ್ಬೇಕಂತಂದ್ರೆ, ನಾನು ಮತ್ತು ನಮ್ಮ ಮಾವನವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಂತ ಹೇಳಿ ಗದಗದಿಂದ ಹಿಂದಿನ ದಿನ ನಾವು ರಾತ್ರಿ ಬಸ್ಸಿಗೆ ಹೋದ್ವಿ. ಬೆಳಿಗ್ಗೆ ಅಂತಂದ್ರೆ ಅವರು ಬಸ್ಸಿನಿಂದ ಇಳಿದ ತಕ್ಷಣ ಅನ್ಕಾನ್ಸಿಯಸ್ ಆಗಿಬಿಟ್ರು. ನಾವು ದೇವಸ್ಥಾನಕ್ಕೂ ಹೋಗಿಲ್ಲ, ಏನೂ ಮಾಡಿಲ್ಲ. ಅಲ್ಲಿಂದ ಹೆಂಗೋ ಅವ್ರನ್ನ ಎತ್ಕೊಂಡು ಬಂದು ಇದಕ್ಕೆ ಮಾಡಿದ್ವಿ. ಬಟ್ ಅವ್ರಿಗೆ ಒಳಗೇನೋ ಬ್ಲೀಡಿಂಗ್ ಆಗಿ ಬಹಳಷ್ಟು ಸಮಸ್ಯೆಗಳಾದವು. ಅಲ್ಲಿ ಲೋಕಲ್ ಹಾಸ್ಪಿಟಲ್ ತೋರಿಸಿದ್ವಿ, ಅಲ್ಲಿ ಕ್ಯೂರ್ ಆಗಲಿಲ್ಲ. ಆಮೇಲೆ ಅಲ್ಲಿ ಸುಳ್ಯ ತಾಲೂಕು ಆಸ್ಪತ್ರೆಗೆ ಹೋದ್ವಿ, ಅಲ್ಲಂತೂ ಅವ್ರು ಹಿಡಿಲೇ ಇಲ್ಲ. ನಾನು ಮತ್ತು ಅವರೊಬ್ಬರೇ ಇಬ್ಬರೇ ಇದ್ವಿ.
ಈಗ ಒಂದು ನೋಡಿ, ನಮಗ ಜಮಖಂಡಿಯಲ್ಲಿ ಆಗಿರೋ ನಮ್ಮ ಸ್ವಂತ ಸ್ಥಳದಲ್ಲಿ ನಾವು ಏನಾದರೂ ಕೂಡ ನಿಭಾಯಿಸ್ಬೋದು. ಯಾರು ಬಂದ್ರು ಕರ್ ಕರ್.
ನಾ ಹೇಳ್ತೀನಿ, ಆಮೇಲೆ ಹೇಳ್ರಂತೆ. ಇವತ್ತಿನ ದಿನ ಪ್ರಕಾಶ್ ಮಣಿ ದಾದೀಜಿಯವರ ಸ್ಮೃತಿ ದಿನ. ವಿಶ್ವ ಬಂಧುತ್ವ ದಿನದಂದು ಈಶ್ವರನ ಸಮ್ಮುಖದಲ್ಲಿ ನಾವು ಪವಿತ್ರವಾಗಿರುವಂತ ಪ್ರತಿಜ್ಞೆಯನ್ನು ಮಾಡೋಣ. ಈಗ ಎಲ್ಲರೂ ಕೈ ಮುಂದ್ ಮಾಡಿ. ನಾವೆಲ್ಲರೂ ಸೇರಿ ಈಶ್ವರನ ಸಮ್ಮುಖದಲ್ಲಿ ಈ ಪವಿತ್ರ ಸಂಕಲ್ಪವನ್ನು ಮಾಡೋಣ. ಒಂದನೇದಾಗಿದೆ, ನಾನು ಈ ಸಂಕಲ್ಪ ಮಾಡುತ್ತಿದ್ದೇನೆ. ಯಾವಾಗ ಅವಶ್ಯಕತೆ ಇರುತ್ತದೆಯೋ ನಾನು ರಕ್ತದಾನ ಮಾಡಿ ಯಾರದೇ ಜೀವನ ರಕ್ಷಣೆಯಲ್ಲಿ ಯೋಗದಾನ ಕೊಡುತ್ತೇನೆ. ನಾನು ರಕ್ತದಾನವನ್ನು ಒಂದು ಪವಿತ್ರ ಮಾನವನ ಸೇವೆಯೆಂದು ತಿಳಿದು ಮಾಡುತ್ತಿದ್ದೇನೆ. ನಾನು ನನ್ನ ಮಿತ್ರ, ಪರಿವಾರ ಮತ್ತು ಸಮಾಜದ ಅನ್ಯರಿಗೂ ಸಹ ರಕ್ತದಾನಕ್ಕಾಗಿ ಪ್ರೇರಣಾ ಪ್ರೇರಣಾ ಪ್ರೇರಣನಾಗಿ ಮಾಡುತ್ತೇನೆ. ನಾನು ರಕ್ತದಾನದ ಜೊತೆ ಜೊತೆಗೆ ನನ್ನ ಜೀವನದಲ್ಲಿ ಶಾಂತಿ, ಪ್ರೇಮ ಮತ್ತು ಸಹೋದರತ್ವದ ಭಾವನೆಯನ್ನು ಹೆಚ್ಚುತ್ತೇನೆ. ನಾನು ತಿರಸ್ಕಾರ, ಭೇದ ಭಾವ ಮತ್ತು ಸ್ವಾರ್ಥವನ್ನು ತ್ಯಾಗ ಮಾಡಿ ವಿಶ್ವ ಬಂಧುತ್ವಕ್ಕಾಗಿ ನನ್ನ ಯೋಗದಾನ ಕೊಡುತ್ತೇನೆ. ನಾನು ವಸುದೇವ ಕುಟುಂಬದ ಭಾವನೆಯ ಜೊತೆಗೂಡುತ್ತಾ ಮಾನವೀಯತೆ ಸೇವೆಯಲ್ಲಿ ಸದಾ ತತ್ಪರ ಇರುತ್ತೇನೆ. ಈ ಒಂದು ದೃಢ ಸಂಕಲ್ಪವನ್ನು ನಾವೆಲ್ಲರೂ ಮಾಡ್ತಾ ಇವತ್ತಿನ ದಿನ ನಾವೆಲ್ಲರೂ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳೋಣ. ಓಂ ಶಾಂತಿ.
ಯಾವ ಸಮಯದಲ್ಲಿ ಯಾವುದರ ಅವಶ್ಯಕತೆ ಇರ್ತದೋ ಆ ಸಮಯದಲ್ಲಿ ಅದು ನಿಭಾಯಿಸುವಂಥ ಒಂದು ಏನು ದಾನ ಅಂತ ಬರ್ತದೆ, ಅದು ಶ್ರೇಷ್ಠ ಆಗ್ತದೆ. ಈಗ ಹಸಿವಾದವನಿಗೆ ನೀವು ರಕ್ತ ಕೊಡ್ತೀನಿ, ರಕ್ತ ಹಾಕ್ತೀನಿ ಅಂತಂದ್ರೆ ಇದು ಇಲ್ಲ. ಹಸಿವಾದವನಿಗೆ ಆಹಾರನೇ ಕೊಡಬೇಕು. ವಿದ್ಯೆ ಬೇಕಾದವನಿಗೆ ವಿದ್ಯಾದಾನವನ್ನೇ ಮಾಡಬೇಕು. ಆ ರೀತಿಯಾಗಿ ರಕ್ತದ ಅವಶ್ಯಕತೆ ಎಲ್ಲೆಲ್ಲಿ ಬರ್ತದೆ ಅಲ್ಲೆಲ್ಲ ರಕ್ತವನ್ನೇ ಕೊಡಬೇಕಾಗ್ತದೆ. ಕೆಲವೊಂದು ಸರಿ ಬೇರೆ ವ್ಯವಸ್ಥೆ ಮಾಡಿದರೆ ಅದು ಅಷ್ಟು ಉಪಯೋಗಕ್ಕೆ ಬರಲಿಕ್ಕಿಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈಗ ಹಮ್ಮಿಕೊಂಡಂಥ ರಕ್ತದಾನದ ಬಗ್ಗೆ ಹೇಳಬೇಕಂತಂದ್ರೆ, ಮನುಷ್ಯನಿಗೆ ದೇಹದ ಎಲ್ಲ ಅವಯವಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕಾದ್ರೆ, ಕಾರ್ಯನಿರ್ವಹಿಸಬೇಕಾದ್ರೆ ರಕ್ತದ ಅವಶ್ಯಕತೆ ಇದ್ದೇ ಇದೆ. ಈ ರಕ್ತ ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಅವಶ್ಯಕತೆ ಇರುವಂತಹ ಆಮ್ಲಜನಕ ಮತ್ತು
ಅವ್ರು ಇವತ್ತಿನ ದಿವಸ ವಿಶ್ವವ್ಯಾಪಿನೇ ಇದನ್ನು ಹರಡಿಸ್ಲಿಕ್ಕೆ ಒಂದು ನಮಗೊಂದು ಪ್ಲಾಟ್ಫಾರ್ಮ್ ಸಿಕ್ಕಿತ್ತು ಏನೋ ಅಂತೇಳಿ. ಆದ್ರೆ ಇರ್ಲಿ, ಈಗಲೂ ಕೂಡ ನಾವು ಪ್ರಯತ್ನ ಪಡೋಣ, ಈ ತತ್ವಗಳನ್ನು ಇನ್ನೂ ನಾವು ಬೆಳೆಯುವಂಗ ಮಾಡೋಣ. ಆ ನಿಟ್ಟಿನಲ್ಲಿ ಈಶ್ವರ ವಿಶ್ವವಿದ್ಯಾಲಯ ಕಾರ್ಯ ಮಾಡ್ತಿದೆ. ಅದ್ರ ಕಾರಣ ಒಂದೇ ಒಂದಿದೆ, ಅದು ಕಾರ್ಯ ಸ್ವಯಂ ನಿರಾಕಾರ ಪರಂಪಿತ ಪರಮಾತ್ಮ ಶಿವ ಬಾಬಾನೇ ಬಂದ್ ಮಾಡ್ತಾ ಇದ್ದಾರೆ. ಅವನ ನೇತೃತ್ವದಲ್ಲಿ ಇದಾಗ್ತಾ ಇದೆ. ಅವರೆಲ್ಲ ಹ್ಯಾಂಡ್ಸ್ಗಳು, ದಾದಿ ಪ್ರಕಾಶ್ ಮುನಿಜಿ ಅವರು ಇರ್ಬೋದು, ನಮ್ಮ ದಾದಿ ನಮ್ಮ ಮೀರಾಕ್ ಅವ್ರು ಇರ್ಬೋದು, ಇಂಥ ಅನೇಕ ದೀದಿ ದಾದಿಗಳು ಸೇವೆಯನ್ನು ಕೊಡ್ತಾ, ಅನೇಕ ಸಹೋದರ ಸಹೋದರಿ ಸೇವೆಯನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ದಿವಸ ನಾವು ಅವರ ಛತ್ರ ಛಾಯೆಯಲ್ಲಿ, ಆ ಪರಮಾತ್ಮನ ಛತ್ರ ಛಾಯೆಯಲ್ಲಿ ಇವತ್ತಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾನು ಈ ಮಧ್ಯದಲ್ಲಿ ನಮ್ಮ ಸುನಂದಾ ಶಿರೂರ್ ಮೇಡಮ್ ಅವರು ಅವರು ಕೂಡ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಅವರ ಹತ್ರನೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಅವರ ಡೈರೆಕ್ಷನ್ದಲ್ಲಿ, ಅದರಲ್ಲಿ ವಿಶೇಷವಾಗಿ ಕುಮಾರಿಯರು ಅವ್ರನ್ನೆಲ್ಲ ತಯಾರು ಮಾಡ್ತಾ ಇದ್ದಾರೆ. ಅಕ್ಕ, ನಿಮ್ ನೋಡಿದ ಮೇಲೆ ನಾನು ದಾದೀಜಿ ಅವ್ರಿಗೆ ನಿಮ್ಗೊಂದು ಸಾಮ್ಯತೆ ಅನಿಸ್ತಾ ಇದೆ. ಯಾಕಂದ್ರೆ ದಾದೀಜಿ ಅವ್ರ ಹತ್ರನೂ ಅಷ್ಟೊಂದು ಕುಮಾರಿಯರು, ನಿಮ್ಮ ಹತ್ರನೂ ಕೂಡ ಅಷ್ಟೊಂದು ಕುಮಾರಿಯರು. ಅದಕ್ಕಾಗಿ ತಾವು ಕೂಡ ನಮ್ಮ ಈ ಸಮಾಜಕ್ಕೆ ತಮ್ಮ ಎಷ್ಟು ಕಾರ್ಯಕಾಲ ಇದೆ ನಾವು ನಂಬಿದ್ದೀವಿ, ತಮ್ಮ ವ್ಯಕ್ತಿತ್ವವನ್ನು ಕೂಡ ಸಮೀಪದಿಂದ ನೋಡಿದ್ದೀವಿ. ತಾವು ಕೂಡ ಆ ತರನಾಗಿ ಸೇವೆಯನ್ನು ಕೊಡ್ತಾ ನಂಬಿ ನಂಬಿ ನಾನು ಇವತ್ತಿನ
ಇವತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿದಂತಹ ಬೃಹತ್ ರಕ್ತದಾನದ ಶಿಬಿರದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ನಾಯಕಿಯಾದಂಥ ಮೀರಾ ಅಕ್ಕನವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಡಾಕ್ಟರ್ ದಡ್ಡಿಯವರೇ, ತಹಶೀಲ್ದಾರ್ ಅಂತ ಬಡಿಗೇರ್ ಸರ್ ಅವರೇ, ರುದ್ರ ರುದ್ರಸ್ವಾಮಿ ಮಾಡ್ ಸರ್ ಅವರೇ, ಡಾಕ್ಟರ್ ಕೊಣ್ಣೂರ್ ಸರ್ ಅವರೇ, ಹುಸೇನ್ ಮೇಯರ್ ಸರ್ ಅವರೇ ಹಾಗೂ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಬಂಧು ಬಾಂಧವರೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಆಶ್ರಮಕ್ಕೆ ಬಂದ್ರ ನಮ್ಮ ಅಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಹೋಗ್ತಾವ ಅಂತ ಹೇಳ್ಬೋದು. ದಡ್ಡಿ ಡಾಕ್ಟರ್ ಹೇಳ್ಬೇಕಾದ್ರೆ ಹೇಳಿದ್ರು ಏನು ಅಂತೇಳಿ, ಮೊದಲು ಮನಸ್ಸು ಬಹಳ ಮುಖ್ಯ, ಮನಸ್ಸು ಸರಿ ಇತ್ತು ಅಂತಂದಾಗ ನಮ್ಮಲ್ಲಿ ಯಾವುದೇ ರೋಗಗಳು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಆದ್ರೆ ಅದು ನಿಜ ಅನಿಸ್ತದ. ಈಗ ಒಳಗೆ ನೀವು ಎಂಟ್ರೆನ್ಸ್ ಕಾಲ್ ಇಟ್ವಿ ಅಂತಂದಾಗ ಒಂದೊಂಥರ ಏನೋ ರೋಮಾಂಚನ ಅನಿಸ್ತದ. ಹೊರಗಿದ್ದಾಗ ನಾವು ಮನೆಯಿಂದ ಹೊರಗೆ ಬಂದು ಈ ಆಶ್ರಮದೊಳಗ ಕಾಲಿಟ್ವಿ ಅಂತಂದಾಗ ಒಂದು ರೋಮಾಂಚನ ಅನಿಸ್ತು. ಹಿಂದೊಂದು.
ಯಾಕಂದ್ರೆ ಅದು ಕೊಡುವುದರಿಂದ ಆ ರಕ್ತ ಉತ್ಪನ್ನ ನಮ್ಮ ದೇಹದೊಳಗೆ ಹೆಚ್ಚಾಗ್ತದೆ. ಇದು ಹ್ಯಾಗ್ ನೋಡ್ರಿ, ಈಗೆಲ್ಲ ಮಳೆಗಾಲ ಟೈಮ್ನ್ಯಾಗ ಬಾವಿ ಎಲ್ಲ ತುಂಬಿರ್ತಾವ, ಒಂದು ಲೆವೆಲ್ ಬಂದ್ಮೇಲೆ ಅಷ್ಟ ನಿಂತಿರ್ತಾವ, ಮ್ಯಾಲ ಬರಂಗ ಇಲ್ಲ. ಆದ್ರೆ ಒಮ್ಮೆ ನೀರು ಬಳಸಿ ನೋಡ್ರಿ, ಮರುದಿವ್ಸ ನೋಡ್ರಿ ಮತ್ತೆ ತುಂಬಿರ್ತದ, ಹೊಸ ನೀರು ಬಂದಿರ್ತದ. ಹಂಗ ನಾವು ರಕ್ತ ಕೊಡುವುದರಿಂದ ನಮ್ಮ ದೇಹದೊಳಗೊಂದು ಹೊಸ ರಕ್ತದ ಉತ್ಪನ್ನಕ್ಕೆ ನಾವು ಕಾರಣರಾಗ್ತೀವಿ. ಅದಕ್ಕಾಗಿ ರಕ್ತ ಕೊಡೋದ್ರಿಂದ ಒಂದ್ ಸ್ವಲ್ಪ ವೀಕ್ ಆಕಿವ ಅದು ಇದು ಅನ್ನುವಂಥ ಕಲ್ಪನೆನೇ ಬೇಡ. ನಾ ಬಹಳ ಸಾರಿ ಕೊಟ್ಟನಿ, ಕೊಟ್ಟ ರೂಪ್ಲೆ ಒಂದ್ ಸ್ವಲ್ಪ ಅಲ್ಲೇ ರೆಸ್ಟ್ ತಗೋ ಅಂತಾರ ಅವ್ರು. ನನಗೆ ರಕ್ತ ಕೊಡೋದ್ರಿಂದ ಒಳ್ಳೇದಾಗ್ತದ ಅನ್ನೋದ್ರಿಂದ ನನಗೆ ರೆಸ್ಟದ ಅವಶ್ಯಕತೆ ಬರಂಗ ಇಲ್ಲ. ನಾ ಆರಾಮ್ ಎದ್ದು ಮತ್ತೆ ನನ್ನ ನಾನಾ ವೆಹಿಕಲ್ ಸ್ಟಾರ್ಟ್ ಮಾಡ್ಕೊಂಡು ಅವಾಗ ಬೈಕ್ ಮೇಲೆ ಓಡಾಡುವಾಗ ನಾನೇ ಬೈಕ್ ತಗೊಂಡು ಹೋಗ್ತಿದ್ದೆ. ನಾ ರಕ್ತ ಎಲ್ಲಿ ಯಾರಿಗೆ ಬೇಕಲ್ಲ ಅಲ್ಲಿ ಹೋಗಿ ಕೊಟ್ಟೆ. ಅದಕ್ಕೆ ದಯವಿಟ್ಟು ನೀವು ಅಷ್ಟೇ ಅಲ್ಲ, ನಿಮಗೆ ಸಂಬಂಧಪಟ್ಟವರು ಎಲ್ಲ ಆ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಬೇಕಂತೇಳಿ ವಿನಂತಿಸಿ.
ಈಗಿನ ಜಂಕ್ ಫುಡ್ ಇರ್ಬೋದು, ಈಗೆಲ್ಲ ಎಲ್ಲ ರಸ್ತೆಯಲ್ಲಿರುವ ಗಾಡಿಯಲ್ಲಿರುವಂತ ಜಂಕ್ ಫುಡ್ ಅದು ಇದು ತಿಂತಾರಲ್ಲ, ಇದರಿಂದ ರಕ್ತ ಪ್ರಾಡಕ್ಟ್ ಆಗಲ್ಲ. ಆಮೇಲೆ ಹಸಿವಾದಾಗ ಇದನ್ನ ತಿಂತಾರೆ, ಬಿಸ್ಕತ್ತು. ಬಿಸ್ಕತ್ ತಿನ್ನೋದ್ರಿಂದ ಮೆಲ್ಟ್ ಆಗ್ತದೆ, ಮಾಡಿ ಹಸಿವು ಹೋಗುತ್ತೆ, ರಕ್ತ ಪ್ರಾಡಕ್ಟ್ ಆಗಲ್ಲ. ಇವತ್ತು ಫುಡ್ಡಿನ ಫುಡ್ಡಿನ ವಾತಾವರಣದಿಂದಲೇ ನಮ್ಮಲ್ಲಿ ರಕ್ತ ಹೆಚ್ಚಿಗೆ ಉತ್ಪಾದನೆ ಆಗ್ತಾ ಇಲ್ಲ. ನಾವೆಲ್ಲ ಅವಾಗ ರೊಟ್ಟಿ, ಚಟ್ನಿ, ಮೊಸರು, ಕಾಯಿ ಪಲ್ಯ ತಿಂದು ಬದುಕ್ತಿದ್ವಿ. ಈಗಿನವರು ಹಂಗಲ್ಲ. ಈಗ ಈಗೆಲ್ಲ ಪಿಜ್ಜಾ ಗಿಜ್ಜಾ ಅವೆಲ್ಲ ವೈಟ್ ಫುಡ್ ಅಂತ ಹೇಳ್ತಾರೆ ನಮ್ಮ ದಡ್ಡಿ ಸರ್ ಅವರು. ಆ ವೈಟ್ ಫುಡ್ ತಿನ್ನೋದ್ರಿಂದ ನಾವು ಆದಷ್ಟು ಬೇಗ ಹೋಗ್ತಾ ಇದ್ವಿ ಎಲ್ಲರೂ ಕೂಡ. ನನಗೆ ಇನ್ನೊಂದು ಏನು ಅನಿಸ್ತಾ ಇದೆ ಅಂದ್ರೆ, ಇವತ್ತೇನು ಹಿರಿಯರು ನೋಡ್ತೇವೆ, ಇದೇ ಲಾಸ್ಟ್ ಏನೋ ಅನಿಸ್ತಾ ಇದೆ ಐವತ್ತರ ಮೇಲೆ ಬದುಕೋದು. ಮುಂದೆ ಕಾಣಿಸ್ತೀವಿ ಇಲ್ಲ ಗೊತ್ತಿಲ್ಲ. ಆಯಿ ಅಜ್ಜಗಳನ್ನ ಈಗಲೇ ನೋಡ್ಕೋಬೇಕು ನಾವೆಲ್ಲ. ನಾವೆಲ್ಲ ಆಯಿ ಅಜ್ಜಿ ಆಗಲ್ಲ. ಕಾರಣ ಇವತ್ತಿನ ದಿನಮಾನದಲ್ಲಿ ಇರುವಂತ ಫುಡ್ಡು. ಸರ್ ಬಹಳ ಚೆನ್ನಾಗಿ ಹೇಳಿದ್ರು ದಡ್ಡಿ ಸರ್, ನಮ್ಮ ಮನಸ್ಸೇ ಅಶುದ್ಧ ಆಗ್ಬಿಟ್ಟಿದೆ. ಮನುಷ್ಯ ಅಶುದ್ಧ ಆಗಿರೋದ್ರಿಂದ ಎಲ್ಲಾ ರೋಗಗಳು, ಎಲ್ಲಾ ಇವುಗಳು ಅಶುದ್ಧವಾಗಿ ಜೀವನ ಪ್ರಾರಂಭ ಆಗ್ತಾ ಇದೆ. ನೀರಿರ್ಲಿ, ಗಾಳಿ ಇರ್ಲಿ, ಬೆಳಕಿರ್ಲಿ, ಎಲ್ಲಾ ಶುದ್ಧತೆಯಿಂದ ಕುಡಿದಿದ್ವಿ. ಆದ್ರೆ ನಮ್ಮ ಜೀವನವನ್ನು ರೂಪಿಸಬೇಕಾಗಿದೆ ಇವತ್ತು.
ಒಬ್ಬರು ಬಂದ್ರೆ ನಾನು ದುಡ್ಡು ಕೊಡೋಕ್ಕಾಗೋದಿಲ್ಲ, ಯಾಕಂದ್ರೆ ಇದು ಮಾನವ ನಿರ್ಮಿತ, ಮಾನವನಿಗೆ ಮಾತ್ರ ಕೊಡಬೇಕು. ಸೊ ಅದಕ್ಕೆ ಇಲ್ಲ ಇಲ್ರಿ, ಅವ್ರು ಮೂರ್ನಾಲ್ಕು ಜನ ಬಂದಿದ್ರು. ಏ ಇಲ್ರಿ ಸರ್, ಒಟ್ಟ ಬ್ಯಾಡ್ರಿ. ನಮ್ಮ ಕಡೆ ಮಂದಿಗೆ ಅಂಜಿಕೆ ಭಾಳ ಇದ್ರು, ಏನೋ ಕೊಟ್ರೆ ಏನಾಕತ್ತೈತೆ. ಮೊದ್ಲ ನಾವು ಮೊದ್ಲ ಹೋಗೋಕ್ಕಿಂತ ಮೊದ್ಲ ಸೋತಿರ್ತೀವಿ. ಏ ಇಲ್ಲೋ, ಈಗ ಅರ್ಜೆಂಟ್ ಐತಿ, ನನ್ನ ಕ್ಯಾಂಪಿಗೆ ಅಲ್ಲಿ ಕರೆಯಾಕತ್ತಾರೋ ಹೋಗ್ಬೇಕು. ಯಾರ್ದ್ರಿ ಸರ್? ಇಲ್ಲ, ಓಂ ಶಾಂತಿ ಘಟಕದಿಂದ ಕರೆಯಾಕತ್ತಾರೋ. ಹೌದ್ರಿ ಸರ್, ಅವ್ರು ಕೊಡಾಕತ್ತಾರ್ರಿ.
ತಂದು ತಾವು ನಾಲ್ಕು ಡಿಸ್ಕಷನ್ ಮಾಡಿ ಇಬ್ಬರು ಡೊನೇಟ್ ಮಾಡಿದ್ರು ಇವತ್ತು. ಅದು ಸ್ಫೂರ್ತಿ, ಆ ಪ್ರೇರಣೆ ತಮ್ಮಿಂದ ಆಗೈತೆ ಹೇಳಕ್ಕೆ ನಾನು ಭಾಳ ನೋಡ್ರಿ. ಯಾಕಂದ್ರೆ ಆ ಮಂದಿಗೆ ಗುರ್ತಾಗಬೇಕು, ಅವ್ರವ್ರು ಏನೇನು ಕಾ ಕೆಲಸಗಳು ಮಾಡ್ತಿರ್ತಾರೆ, ಯಾವ ಸಂಸ್ಥೆಯವರು ಯಾವ ರೀತಿ ಕೆಲಸ ಮಾಡ್ತಿರ್ತಾರೆ ಅನ್ನೋದು. ಅಂಥ ಒಂದು ಬೃಹತ್ ಕೆಲಸವನ್ನು, ಇಂಥ ಮಾನವರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ಇದೇ ರೀತಿ ತಾವು ಮಾಡ್ಕೋತಾ ಇದ್ರೆ ನಮ್ಮ ಸಹಾಯ ಸಹಕಾರ ಯಾವತ್ತೂ ಇರ್ತೈತಿ. ಆಮೇಲೆ ಇನ್ನೊಂದು ಕೊಣ್ಣೂರು ಸರ್ ಬತ್ತಲ್ಲಿ ಹೇಳಬೇಕು ನಿಮಗೆ. ಕೊಣ್ಣೂರು ಸರ್ ಬತ್ತಲ್ಲ ಏನು ಗುರ್ತೈತಿ?
ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಧನ್ಯವಾದ ಬಾಬಾ. ಹಾ, ಧನ್ಯವಾದ. Thank you Baba. ಇಲ್ಲ ಇಲ್ಲ, ಇದರಿಗೆ ಒಬ್ರು ಸರ್, ಇಲ್ಲಿ ಒಬ್ರು ಗೆಸ್ಟ್ ಬರ್ರಿ ಸರ್. ಸರ್ ಸರ್ ಇಲ್ಲಿ ಒಬ್ರು ಗೆಸ್ಟ್. ಮುತ್ತೋಣ ಬರ್ರಿ, ಮುತ್ತೋಣ. ರಮೇಶ್ ಎಲ್ಲಿ ಹೋದ? ಅಶೋಕ್.
ಸ್ವಲ್ಪ ಗಾಳಿ ಬರ್ಲಿ, ಆ ಸೈಡ್ ಯಾರು ನಿಂದಿರ್ಬೇಡ್ರಿ, ಈ ಕಡೆ ಬರ್ರಿ ಪ್ಲೀಸ್. ಅಲ್ಲ, ಸ್ವಲ್ಪ ಗಾಳಿ ಬರ್ಲಿ ಹೊರಗಡೆ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನಾನು ಹೇಳ್ತೀನಿ ರಕ್ತದಾನ, ತಾವು ಹೇಳಿ ಮಹಾದಾನ. ರಕ್ತದಾನ, ರಕ್ತದಾನ, ರಕ್ತದಾನ. ರಕ್ತ ಕೊಡಿ ಅಂದ್ಮೇಲೆ ಜೀವ ಉಳಿಸಿ ಅಂತ ಹೇಳಿ. ರಕ್ತ ಕೊಡಿ, ರಕ್ತ ಕೊಡಿ.